ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನೂತನ ಘಟಕ ಉದ್ಘಾಟನೆ. ಪಿರಿಯಾಪಟ್ಟಣ ತಾಲೂಕಿನ ನಿಲಂಗಲ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೂತನ ಘಟಕವನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಯುವ ಘಟಕದ ರಾಜ್ಯ ಅಧ್ಯಕ್ಷರಾದ ಫಯೇಜ್ ಅವರು ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಪೆಂಜಳಿ ನಾಗರಾಜೇಗೌಡ, ಜೈರಾಮ್, ರಫಿ ಉಲ್ಲಾ ಸೇರಿದಂತೆ ಹಲವು ರೈತ ಸಂಘದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಬರ್ತೀನೋ ತಲೆ ತಗ್ಗಿಸೋಣ. ಅವ್ನ್ಗೆ ಆ ಗದರ್ಸೋಷ್ಟು ತಾಕತ್ತಿದೆಯಾ? ಅವ್ನ್ಗೆ ಆ ಪವರ್ ಕೊಟ್ಟಿದಾನ? ಅವನು ನಮ್ಮನ್ನ ನಿಲ್ಸ್ಕೊಂಡು ಮಾತಾಡೋದು, ಸರ್ಕಾರಿ ಅಧಿಕಾರಿಗಳು ನಮ್ಮನ್ನ ನಿಲ್ಸ್ಕೊಂಡು ಮಾತಾಡೋಷ್ಟು ಅವ್ರು ಇದಿದೆಯಾ? ಅವ್ರ ಸರ್ಕಾರಿ ಅಧಿಕಾರಿಗಳು ಯಾರಿಂದ ಕೆಲಸ ಮಾಡ್ತಿದ್ದಾರೆ? ಸರ್ಕಾರಿ ಅಧಿಕಾರಿಗಳಾದ್ರೇನು? ಗೌರ್ಮೆಂಟ್ ಸರ್ವೆಂಟ್ ಅಂದ್ರೆ ಸರ್ವೆಂಟ್ ಅಂದ್ರೆ ಏನು? ಅವರು ನಮ್ಮ ಸೇವೆ ಮಾಡೋಕ್ಕೋಸ್ಕರ ಬಂದಿರೋಂಥವ್ರು. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ಯಾವಾಗ ಸಂಘಟನೆ ಬಲಪಡಿಸ್ತೀವಿ, ನಿಮ್ಗೂ ನ್ಯಾಯ ಸಿಗುತ್ತೆ. ನಿಮ್ಮಿಂದ ಮುಂದೆ ಪೀಳಿಗೆಗಳು ಏನೀಗ ನಮ್ಮ ನಾಗೇಶ್ವರ ತುಂಬಾ ವಿವರಣೆ ಕೊಟ್ರು, ಪರಿಸರ ಹೇಗ್ ಬೆಳೆಸ್ಬೇಕಂತ. ಇದೇ ರೀತಿ ನೀವು ಬದಲಾವಣೆ ಆದ್ರೆ ನಿಮ್ಮ ಮಕ್ಳಿಗೂ ಮುಂದಿನ ಜೀವನಕ್ಕೂ ಒಳ್ಳೇದಾಗತ್ತಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಮತ್ತೆ ನಿಮ್ಮಲ್ಲಿ ಯಾರಿಗಾರು ಏನಾದ್ರು ಕೇಳೋದಿದ್ರೆ, ಏನಾದ್ರು ಹೇಳೋದಿದ್ರೆ ದಯವಿಟ್ಟು ಮಾತಾಡಿ. ನಾನು ಇದನ್ನ ಕೇಳ್ಬೇಕಿತ್ತು, ಇದನ್ನ ಹೇಳ್ಬೇಕಿತ್ತು, ನನ್ಗೆ ಇದು ಅನುಮಾನ ಇತ್ತು, ಯಾವುದೇ ಪ್ರಶ್ನೆ ಬೇಡ. ನಿಮ್ಗೆ ಸಂಘಟನೆ ವಿಚಾರಗಳಲ್ಲಾಗ್ಲಿ ಇಲ್ಲ ನಿಮ್ಮ ಯಾವ್ದಾರು ಈಗ ತೊಂದರೆ ಇದ್ರೆ ದಯವಿಟ್ಟು ಮಾತಾಡಿ, ನಾವು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಇದ್ ಮಾಡಿ ತಯಾರಿರ್ತೀವಿ. ನಿಮ್ ಜೊತೆ ತುಂಬಾ ಹಿರೀಕರು ಹೋರಾಟಗಾರರು, ನಾವೆಲ್ಲ ಯುವಕರಿದ್ದೀವಿ. ಅವರ ಅನುಭವ ತಗೊಂಡು, ಅವರ ಅನುಮತಿ ತಗೊಂಡು, ಅವರ ಸಹಕಾರ ತಗೊಂಡು ನಾವೆಲ್ಲ ಜೊತೆಲಿ ನಿಂತು ಹೋರಾಟ ಮಾಡೋಣ. ಈಗ ನಾವೇನು ಹೋರಾಟ ಮಾಡಿ.
ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ತುಂಬ ಸಮಸ್ಯೆಗಳಿದೆ ತಂಬಾಕು ಮಂಡಳಿನಲ್ಲಿ, ನಮ್ಮ ರೈತರುಗಳಿಗೆ ಹಲವಾರು ಸಮಸ್ಯೆಗಳಿದೆ. ಅದನ್ನ ಚರ್ಚೆ ಮಾಡಲಿಕ್ಕೆ ಒಂದು ಸಂಘಟನೆ, ಬಲವಾದ ಸಂಘಟನೆ ಇಲ್ಲ ಇಲ್ಲಿ. ನಮ್ಮ ರಫೀವುಲ್ಲಾ ಖಾನ್ ಅವ್ರು ಹೇಳಿದ್ರು, ಸಂಘಟನೆಗಳು ಒಗ್ಗೂಡ್ತಾ ಇಲ್ಲ. ಒಗ್ಗೂಡ್ಬೇಕಂತಂದ್ರೆ ನಮ್ಮಲ್ಲಿ ಒಂದು ಚಾಣಕ್ಯತನ ಇರಬೇಕು. ಮುಂಚೂಣಿ ಯಾರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವರು ಚಾಣಕ್ಯತನದಿಂದ ಎಲ್ಲರನ್ನು ಒಗ್ಗೂಡ್ಸ್ಕೊಂಡು ಹೋಗುವಂತ ಒಂದು ಸಂಘಟನೆ ಮಾಡಿದಾಗ ಯಾರು ಆ ಕಡೆ ಈ ಕಡೆ ಹೋಗಲ್ಲ, ಎಲ್ಲರೂ ಬರ್ತಾರೆ. ರೈತರಿಗೆ ಸಂಘಟನೆ ಮುಖ್ಯ.
ಗುರಿ ಏನು? ಯಾಕೆಂದ್ರೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಅಡಿಕೆನ ಕೆಲವು ವರ್ಷಗಳ ಹಿಂದೆ ಗುಟ್ಕಾ ಬ್ಯಾನ್ ಮಾಡ್ಬಿಡ್ತು, ಇದ್ದಕ್ಕಿದ್ದಂಗೆ ಅಡಿಕೆನ ಕಿತ್ತಾಕಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು. ನೆನಪಿದೆಯಾ ನಿಮಗೆ? ಆಗ ಆದ ನಂತರ ಅದು ಚಹಾ ಕಂಡಿಡಿದ್ರು, ಜೊತೆಗೆ ಪೇಂಟಿಗೆ ಬಳಸ್ಕೊಂಡ್ರು. ಅದಾದ್ಮೇಲೆ ನಿಮಗೆ ಮತ್ತೆ ಅಡಿಕೆಗಳ ತಿರ್ಗಾ ಹಾಕಕ್ಕಲ್ಲ. ಆ ಥರ ನಾವು ಯಾವಾಗ ನಾವು ಏನೋ ಒಂದು ಏನು ಬೇಕಾದ್ರೂ ಆಗ್ಬೋದು ಮುಂದಕ್ಕೆ, ಯಾವ ತಲೆಕೆಟ್ಟನ್ನು ಒಬ್ಬ ರಾಜಕಾರಣಿ ಬಂದ ಅಂದಾಗ ಇದಕ್ಕಿದಂಗೆ ಅದನ್ನು ಬ್ಯಾನ್ ಮಾಡ್ರಿ ಅಂತ. ಯಾಕಂದರೆ ಇವತ್ತು ಪ್ರತಿಯೊಂದು ಒಂದೊಂದು ಪ್ರತಿದಿನ ಸಾವಿರಾರು ಎಕರೆ ಸಾವಿರಾರು ಎಕರೆ ಕಾಡು ನಾಶ ಆಗ್ತಾ ಇದೆ. ಯಾಕೆಂದ್ರೆ ಹೊಗೆ ಸೊಪ್ಪು ಬೆಳೆಯೋದ್ರಿಂದ. ಆ ಯಾಕೆ ನಾವು ಹೇಳ್ತಾ ಇದೀವಿ ಅಂದ್ರೆ, ಪ್ರಕೃತಿಲಿ ಇವತ್ತು ತರಬೇತಿಗೆ ಹೋಗಿದಾಗ ಹೇಳಿದ್ರು, ರೈತ ಅಂದ್ರೆ ಏನಪ್ಪ? ನಾವು ಸಾಮಾನ್ಯವಾಗಿ ರೈತ ಅಂದ್ರೆ ಏನು ಅಂತ ಕೇಳ್ತೀವಿ. ಆಗ ನೀವೆಲ್ಲ ಅಂತೀರ ಅನ್ನದಾತ ಅನ್ನದಾತ. ಏ ಇಲ್ಲ ರೀ, ರೈತ ಅಂದ್ರೆ ಯಾಸವನ್ನಪ್ಪ ವಿಷದಾತ ಅಂತ. ರೈತ ಅನ್ನೋದು ಒಬ್ಬ ಕೊಲೆಗಡಕ, ರೈತ ಅನ್ನೋದು ನಾಶಕ ಯಾ ಅನ್ನೋ ಮಾತನ್ನ ಅವನು ಹೇಳ್ದ. ಯಾಕೆ ಅಂತ ಅಂತಂದ್ರೆ, ಇವತ್ತು ನಾವು ರಾಸಾಯನಿಕ ಗೊಬ್ಬರ ನೋಡಿ, ಅರವತ್ತನೇ ದಶಕದಲ್ಲಿ, ಸಾವಿರದ ಒಂಬೈನೂರ ಅರವತ್ತನೇ ದಶಕದಲ್ಲಿ ಹಸಿರು ಕ್ರಾಂತಿ ಬಂತು. ಹಸಿರು ಕ್ರಾಂತಿ ಎಪ್ಪ ಹತ್ತು ವರ್ಷಗಳ ಕಾಲದಲ್ಲಿ ಇಡೀ ಇಡೀ ಆ ಬಳಸಿದಾಗ ಏನಾಯ್ತು ಅಂದ್ರೆ ಅದು ಅವತ್ತಿನ ಸರಿ ಆಯ್ತು. ಇವತ್ತು ಅತಿ ಹೆಚ್ಚು ಏನು ಅಂತ ಒಂದು ಅಂಗಡಿಗೆ ಹೋಯ್ತೀವಿ ನಾವು, ಏನನ್ನ ಬಳಸಬೇಕು ಅದನ್ನ ಬಳಸಲ್ಲ. ಅವನು ಹೇಳ್ತಾನೆ ಒಂದು ಸುಮ್ಮನೆ ಹಣ ಏನೋ ಒಂದು ಟೊಮೊಟೊಗೋ ಒಂದು ಮೆಣಸಿಗೆ ಏನೋ ಸಮಸ್ಯೆ ಅಂತಂದ್ರೆ ಅವನು ಹತ್ತು ಗಿಡ ಒಂದು ಕಾಯಿ ಬಿಡಕ್ಕೊಂದು, ಅದ ಬೇರು ಬಿಡಕ್ಕೊಂದು ಅಂತ ಕೊಡ್ತಾನೆ. ಅವನು ದುಡ್ಡು ಮಾಡ್ಕೋತಾ ಇದ್ದಾನೆ, ಆದ್ರೆ ನಾವು ದುಡ್ಡು.